ಯಾವುದೇ ಕಾರಣಕ್ಕೂ ರಾಜಕೀಯ ಹಣದಿಂದ ಸಂಪೂರ್ಣ ಸದುಪಯೋಗ ಮಾಡಿಕೊಂಡು ಎಸ್ ಟಿ ಕುರುಬರಿಗೆ ಸಿಗೋದಕ್ಕೆ ಎಲ್ಲ ಪ್ರಯತ್ನವನ್ನು ಕೂಡ ಪೂಜ್ಯ ಸ್ವಾಮಿಗಳ ಆಶೀರ್ವಾದ ಮಾಡ್ತೇವೆ. ಬೇರೆ ಯಾವುದೇ ಸಮಾಜದ ಕಿತ್ಕೊಳಕ್ ಹೋಗಲ್ಲ. ಒ ಬಿ ಸಿನೂ ನಮ್ಗೆ ಎಂಟೂವರೆ ಪರ್ಸೆಂಟ್ ಇದೆಯಲ್ಲ, ಆ ಎಂಟೂವರೆ ಪರ್ಸೆಂಟನ್ನು ಹಾಗೇ ಒ ಬಿ ಸಿಯಿಂದ ತಗೊಂಡು ಎಸ್ ಟಿಗೆ ಸೇರಿಸಿ ಏಳುವರೆ ಪ್ಲಸ್ ಎಂಟೂವರೆ ಹದಿನಾರು ಪರ್ಸೆಂಟು ಎಸ್ ಟಿಗೆ ಮಾಡಿ ಕುರುಬರಿಗೆ ಎಂಟು ಎಂಟೂವರೆ ಪರ್ಸೆಂಟ್ ಎಸ್ ಟಿ ಸಿಗಬೇಕು. ಇದಕ್ಕೆ ನಮ್ಮ ಹೋರಾಟ. ನಾನು ಹೇಳಿದೆ, ಸ್ವಾಮೀಜಿ, ನಾನು ಹಿಂದುತ್ವದ ಪರವಾಗಿ ಇಡೀ ಜೀವನದಲ್ಲಿ ಬಂದಿರೋನು. ನನ್ನ ವಿಚಾರ ಸಿದ್ಧಾಂತ ಹಿಂದುತ್ವವೇ. ಈಗ ಕುರುಬ ಅಂತ ನೀವು ಶುರು ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೊಂದು ಪ್ರಶ್ನೆ ಮನಸ್ಸಿನಲ್ಲಿ ಇದ್ದಿದ್ದು ಸ್ಪಷ್ಟವಾಗಿ ಅವ್ರಿಗೆ ಕೇಳಿದೆ ನಾನು. ಸಮಾಧಾನ ಆಗೋ ರೀತಿಯೇ ಹೇಳಿದ್ರು, ಹಿಂದುತ್ವದಲ್ಲಿ ಕುರುಬರ ಜಾತಿನೂ ಸೇರಿದೆ, ಕುರುಬರಿಗೆ ನ್ಯಾಯ ಸಿಕ್ಕರೆ ಹಿಂದುತ್ವಕ್ಕೆ ನ್ಯಾಯ ಸಿಕ್ತು ಅನ್ನೋಂಥ ಮಾತನ್ನು ಹೇಳಿದ್ರು. ಚಾಮುಂಡಿ ದರ್ಶನ ಮಾಡಿಕೊಂಡು ತಾಯಿ ಆಶೀರ್ವಾದವನ್ನು ತಗೊಂಡು ಬಂದಿದ್ದೇವೆ. ಖಂಡಿತ ಕುರುಬರಿಗೆ ಎಷ್ಟಿ ಆಗೇ ಆಗತ್ತೆ ಚಾಮುಂಡಿ ಆಶೀರ್ವಾದದಿಂದ. ಇಲ್ಲಿ ಬರೋ ಮುಂಚೆ ಏನೇನು ಕಾರ್ಯಕ್ರಮಗಳು ಮಾಡಿದೀವಿ, ಮಂತ್ರಿ ಆಗ್ಯಾಕೆ ಹೋಗ್ತಾ ಇದ್ದೀರಿ, ರಾಜೀನಾಮೆ ಕೊಟ್ಟು ಹೋಗಿ. ನಾನು ಎಸ್ ಟಿ ಹೋರಾಟದಲ್ಲಿ ಧುಮುಕಿರಂತ ಎಲ್ಲ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ಕೇಂದ್ರದ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಒಪ್ಸೋ ದಿಕ್ಕಿನಲ್ಲಿ ಕರ್ನಾಟಕ ರಾಜ್ಯದ ಒಬ್ಬ ಕೊಂಡಿಯಾಗಿ ನಾನು ಕೆಲಸ ಮಾಡ್ತೇನೆ. ನನ್ನ ಕರ್ತವ್ಯ, ನನ್ನ ಕರ್ತವ್ಯ. ತುಂಬಾ ಸ್ಪಷ್ಟವಾಗಿ ಹೇಳ್ತೇನೆ, ಇದರಲ್ಲಿ ಯಾವ ಆರ್ ಎಸ್ ಎಸ್ ಇಲ್ಲ. ಆರ್ ಎಸ್ ಎಸ್ ಕುರುಬರ ಸಮಾಜವನ್ನು ಒಡಿತಾ ಇದೆ ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ನಾನು ಆರ್ ಎಸ್ ಎಸ್ ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿರೋನು. ಆರ್ ಎಸ್ ಎಸ್ ಸಮಾಜವನ್ನು ಕೂಡಿಸ್ತಾ ಇದೆ ವಿನಃ ಸಮಾಜವನ್ನು ಒಡೆಯೋದು ಆರ್ ಎಸ್ ಎಸ್ ಕೆಲಸ ಅಲ್ಲ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಗೊತ್ತಿಲ್ಲದಿದ್ದವ್ರು ಏನೋ ಮಾತಾಡ್ತಾರೆ ಅನ್ನೋದಕ್ಕೆ ಉತ್ತರ ಕೊಡಕ್ಕೆ ನಾನಂತೂ ಹೋಗೋದಿಲ್ಲ. ರಾಜಕೀಯ ಅನ್ನೋದನ್ನ ಎಸ್ ಟಿ ಕುರುಬರ ಹೋರಾಟ ಸಮಿತಿಯಿಂದ ಚಪ್ಪಲಿ ಬಿಡುವಂತ ಜಾಗದಲ್ಲಿ ಹೊರಗಡೆ ಬಿಸಾಕ್ ಬರೋಣ, ಯಾವ ಕಾರಣಕ್ಕೂ ಇಲ್ಲಿ ತರೋದು ಬೇಡ.